ಆತ್ಮೀಯರೇ, ಜನ ಕನ್ನಡ ವಾಹಿನಿಗೆ ಸ್ವಾಗತ. ಇಂದಿನ ದಿವಸ ಪುನೀತ್ ರಾಜಕುಮಾರ್ ಅವರ 50ನೇ ಹುಟ್ಟುಹಬ್ಬ ಆಚರಿಸೋದ್ರ ಬಗ್ಗೆ ವರದಿ ಜಗದೀಶ್ ಉಣಕಲ್ ಅವರಿಂದ. ರಾಜರತ್ನ ಕನ್ನಡ ಯುವ ಸಮಿತಿ ಹುಬ್ಬಳ್ಳಿ ಹಾಗೂ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ 50ನೇ ಜನ್ಮ ದಿನಾಚರಣೆಯನ್ನು ಇಂದು ಹುಬ್ಬಳ್ಳಿಯ ತೋಳನಕೆರೆ ವೃತ್ತದಲ್ಲಿ ಕೇಕ್ ಕತ್ತರಿಸಿ ಹಾಗೂ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ರಾಜರತ್ನ ಕನ್ನಡ ಯುವ ಸಮಿತಿ ಹುಬ್ಬಳ್ಳಿ ಇದರ ಸಂಸ್ಥಾಪಕರಾದ ಶಿವಕುಮಾರ್ ಮಟ್ಟಿ, ಜಿಲ್ಲಾ ಅಧ್ಯಕ್ಷ ಜೋಗಿ ಮಂಜು ಚಳಮಟ್ಟಿ, ಜಿಲ್ಲಾ ಕಾರ್ಯದರ್ಶಿ ವಿನಯ ಗಡೇದ್, ಆಟೋ ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷರಾದ ಶೇಖರಯ್ಯ ಮಠಪತಿ, ಸೂರಜ್ ಟೀನಗಿ, ಶಿವು ಚಲಮಟ್ಟಿ, ಸೂರಜ್ ಮಟ್ಟಿ, ಲೋಕೇಶ್ ಹರ್ಲಾಪುರ್, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು, ಅಭಿಮಾನಿಗಳ ವೃಂದ ತುಂಬ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈಗಾಗಲೇ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿದೆ. ಮುಂದಿನ ದಿನಗಳಲ್ಲಿ ತೋಳನಕೆರೆ ವೃತ್ತವನ್ನು ಪುನೀತ್ ರಾಜಕುಮಾರ್ ಅವರ ವೃತ್ತ ಎಂದು ಘೋಷಿಸಬೇಕೆಂದು ಒತ್ತಾಯ ಮಾಡಿರುವುದಾಗಿ ಹೇಳಿದರು. ರಾಜರತ್ನ ಕನ್ನಡ ಯುವ ಸಮಿತಿ ಹುಬ್ಬಳ್ಳಿ. ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ ಕೇಳಿಕೊಳ್ತೇವೆ. ಧನ್ಯವಾದಗಳು.
ಎಸ್.
ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರಿಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರಿಗೆ, ಅಪ್ಪು ಬಾಸ್ಗೆ.
ಅಪ್ಪು ಸರ್ಗೆ, ರಾಜ್ಕುಮಾರ್ ಅವರಿಗೆ, ಕರ್ನಾಟಕ ಪುನೀತ್ ರಾಜಕುಮಾರ್ ಅವರಿಗೆ, ಕರ್ನಾಟಕ ಪುನೀತ್ ರಾಜಕುಮಾರ್ ಅವರಿಗೆ. ನಿಂದ್ರ, ನಿಂದ್ರ, ಆ ಫೋಟೋ ಹೊಡಿತೀನಿ, ನಿಂದ್ರ. ಪ್ಲೇಟ್ ತಗೋ. ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ರಾಜ್ಕುಮಾರ್ ಅವರಿಗೆ. ಬೆಳಕಿಗೆ. ಬೆಳಕು ಬಿಡ್ರಿ, ಬೆಳಕು ಬಿಡ್ರಿ.